ಸಮಸ್ತ ಕರುನಾಡಿನ ಜನತೆಗೆ ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ ಗೈಸ್.
ಸ್ನೇಹಿತರೇ ನಿಮಗೆ ಸ್ವಾಗತ, ನನ್ನೆದೆಯ ಪ್ರೀತಿ ಸ್ವಾಗತ.
ಇಷ್ಟು ದಿನ ವಿಡಿಯೋ ಮಾಡ್ತಿರೋ ಕಾರಣ ಒಂದೇನೆ, ನನ್ನ ವಿಡಿಯೋ ಇಲ್ಲಿ
ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ಇಲ್ಲಿ ತನಕ 300ರಿಂದ 400 ಜನ ನೋಡ್ತಾರೆ. ಮ್ಯಾಕ್ಸಿಮಮ್ ಅಂದ್ರು 150 ಜನದ ಮೇಲೆ ನೋಡ್ತಾರೆ. ಅವರೆಲ್ಲ ಹೇಳ್ತಿರೋದು ನನಗೆ ಏನಂತ ಅಂತಂದ್ರೆ, ವಿಡಿಯೋ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಆದ್ರೆ ಕಂಟೆಂಟ್ ಇಲ್ಲ, ನೋಡ್ಬೇಕು ಅನ್ನಿಸ್ತಿಲ್ಲ ಅಂತ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಾವು ಇನ್ನೂ ಸ್ವಲ್ಪ ಬೆಟರ್ ಆಗಿ ವಿಡಿಯೋ ಮಾಡೋಣ, ಸ್ವಲ್ಪ ಬೆಟರ್ ಆಗಿ ಎಡಿಟಿಂಗ್ ಮಾಡೋಣ ಅಂತ ಇಷ್ಟು ದಿನ ವಿಡಿಯೋ ಮಾಡಲಿಲ್ಲ. ಇನ್ನು ಮುಂದೆ ಕಂಟಿನ್ಯೂ ಆಗಿ, ಕಂಟಿನ್ಯೂ ಅಂದರೆ ಡೈಲಿ ಅಂತೂ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಾವು ಕೆಲ್ಸಕ್ಕೆ ಹೋಗ್ಬೇಕು. ಅದಕ್ಕೆ ವೀಕ್ಲಿ ಒಂದು ಇಲ್ಲ ಮೂರು ಒಳಗಡೆ ವಿಡಿಯೋ ಮಾಡೋಣ ಅನ್ಕೊಂಡಿದೀವಿ. ಇವಾಗ ಹೆಂಗ್ ನೋಡ್ತಿದ್ದೀರಾ, ಇನ್ನೂ ಸ್ವಲ್ಪ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸ್ವಲ್ಪ ಜಾಸ್ತಿ ಶೇರ್ ಮಾಡಿ ಅಂತ ಹೇಳ್ತೀನಿ. ಇನ್ಮೇಲೆ ಸ್ವಲ್ಪ ಕಂಟೆಂಟ್ ಇರೋ ವಿಡಿಯೋಗಳನ್ನ ಮಾಡೋಣ ಅನ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಯಾವಾಗೂ ಹಿಂಗೆ ಇರಲಿ ಗೈಸ್, ಇನ್ನೂ ಸ್ವಲ್ಪ ಜಾಸ್ತಿ ಇರಲಿ. ಇವಾಗ ಇವತ್ತಿನ ಕಂಟೆಂಟ್ ಏನಂತಂದ್ರೆ,
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಾವು ಬೇಕ್ರಿಗಳಲ್ಲಾಗ್ಲಿ ಇಲ್ಲ ಹೋಟೆಲ್ಗಳಲ್ಲಾದ್ರೆ ಹೋಗಿ ಅಲ್ಲಿ ಕೆಲಸ ಮಾಡಿ ನಾವು ದುಡ್ಡು ಕಲೆಕ್ಟ್ ಮಾಡಬೇಕು. ನಾನು ಮನೋಜ್ ಇವತ್ತು ಇಬ್ರು ವಿಡಿಯೋ ಮಾಡ್ತಾ ಇದೀವಿ. ಮನೋಜ ಮಾಡ್ತಾನೆ ಇಲ್ವಾ ಗೊತ್ತಿಲ್ಲ, ಮಾಡಲ್ಲ ಅಂತ ಹೇಳ್ತಾನೆ. ನಾನ್ ಮಾಡ್ತೀನಿ, ಇವನು ಟ್ರೈ ಮಾಡ್ತಾನೆ. ಆ ಬಂದಿದ್ದ ದುಡ್ಡನ್ನ ಏನ್ ಮಾಡ್ತೀವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಇವಾಗ ನೋಡ್ತಾ ಇರಿ ಗೈಸ್.
ಅಣ್ಣ, ಕನ್ನಡ ಬರುತ್ತೆ ತಾನೆ? ಅಣ್ಣ, ನಾವು ಇಲ್ಲಿ ಯೂಟ್ಯೂಬರು. ನಾವು ಇಲ್ಲಿ ನಮ್ಗೆ ಏನ್ ಅನ್ಸುತ್ತೆ ಅದನ್ನ ಕೆಲಸ ಮಾಡ್ತೀವಿ. ಲಾಸ್ಟಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕೊಡಿ. ಮಾಡ್ಬೋದಾ? ಸರಿ, ಅವ್ರದ್ದಲ್ಲ ಅಂತ ಅದು. ನಾವು ಇಲ್ಲಿ ಒಂದು 5 ನಿಮಿಷ ವರ್ಕ್ ಮಾಡ್ತೀವಿ, ಕೆಲಸ ಮಾಡ್ತೀವಿ ಇಲ್ಲಿ. ನಾವು ಏನಾದ್ರೂ ಕೆಲಸ ಮಾಡ್ತೀವಿ, ಕಸ್ಟಮರ್ಗೆ ಏನಾದ್ರು ಕೊಡ್ಬೇಕಂದ್ರೆ ಕೆಲಸ ಮಾಡ್ತೀವಿ. ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕೊಡ್ಬೇಕು. ಆ ಕನ್ನಡ ಬರುತ್ತೆ ತಾನೆ? ಅರ್ಥನ ಓನರ್ ಬೈತಾರಂತ. ಹಾ, ಬಿಡು, ಬೇಡ.
ಇವಾಗ ಒಂದ್ ಹೋಟ್ಲಿಗೆ ಬಂದಿದೀವಿ ಗೈಸ್. ಇಲ್ಲಿ ಕೇಳೋಣ ಕೆಲಸ ಏನಾದ್ರು ಇದೆಯಾ ಅಂತ. ಬನ್ನಿ ಅಣ್ಣ.
तो भैया का
ಅಣ್ಣ, ನಾನೊಂದು ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ದೀನಿ, ಆಯ್ತಾ? ಇಲ್ಲಿ ನಿಮ್ ಹೋಟೆಲ್ ಏನಾದ್ರು ಕೆಲಸ ಕೊಡಿ. ಇರು ಇರು, ನಿಮ್ ಹೋಟ್ಲಲ್ಲಿ ಏನಾದ್ರು ಕೆಲಸ ಮಾಡ್ತೀನಿ, ನೀವು ಪ್ರೀತಿಯಿಂದ ಎಷ್ಟು ಕೊಡ್ತೀರಾ ಕೊಡಿ.
ಇವಾಗ ಇವತ್ತಾಗಲ್ಲ.
ಯಾಕೆ ಇವತ್ತಾಗಲ್ಲ ಅಂತೀರಾ?
ನಾನು ಇಲ್ಲಿ ಅಂಗಡಿ ಓಪನ್ ಮಾಡಿಸ್ತೀನಿ ಇದು.
ಹಾ.
ಇದು ಅಂಗಡಿ ಓಪನ್ ಮಾಡಿಸ್ತೀನಿ.
ಹಾ.
ಅವಾಗ ಬಂದು ಬೇಕಾದ್ರೆ ಫುಲ್ ಡೇ ಮಾಡಿ.
ಹೌದಾ? ಹಾ, ಸರಿ.
ಫುಲ್ ಯೂಟ್ಯೂಬ್ ವಿಡಿಯೋ ಹಾಕಿ ಫುಲ್ ಡೇ ಮಾಡು, ನಾನು ಅಂಗಡಿ ಓಪನ್ ಮಾಡಿಸ್ತೀನಿ.
ಹಾ.
ಫುಲ್ ಡೇ ಮಾಡು ಅವಾಗ ಬೇಕಾದ್ರೆ.
ಸರಿ ಬಿಡಿ. ನಾನು ಒಂದು ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ ಬೇಕರಿಲಿ ಏನಾರು ಕೆಲಸ ಕೊಡಿ ಅಂದ್ರೆ 10 ನಿಮಿಷ 20 ನಿಮಿಷ ಮಾಡ್ತೀನಿ, ನೀವು ಎಷ್ಟು ರೂಪಾಯಿ ಆದ್ರೂ ಕೊಡಿ.
ಯಾವ್ದು ಯಾವ ಚಾನಲ್ ಈಗ?
ಯೂಟ್ಯೂಬ್ ಪೂಚಿ ಲಾಕ್ಸ್ ಅಂತ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹಾ.
ಬನ್ನಿ, ಕೆಲಸ ಮಾಡಿ.
ಏನ್ ಕೆಲಸ ಮಾಡ್ಬೇಕು?
ಏನಾರ ಮಾಡಿ.
ಆಯ್ತು, ಬರಲ್ಲ ಒಳಗಡೆ. ಹಾ, ಇವಾಗ ಅಣ್ಣ ಬಾಣ ತೋರ್ಸಿ, ಏನ್ ಮಾಡ್ಬೇಕು? ತೊಳಿಬೇಕಾ ಇಲ್ಲ ಏನಾರು ಮಾಡ್ಬೇಕಾ? ತೊಳೆಯೋದೇನು ಎಲ್ಲ ತೊಳೆದ್ ಬಿಟ್ಟಿದ್ದೀರಾ?
ಎಲ್ಲ ತೊಳೆದೀನಿ. ಗಿರಾಕಿ ಬಂದ ಮೇಲೆ ಟೀ ಕಾಫಿ ಕುಡಿದ್ರೆ ಟೀ ಗ್ಲಾಸ್ ತೊಳೆದಂತ.
ಹಾ. ಹಾ, ಸರಿ ಸರಿ, ಆಯ್ತು. ಇವಾಗ ಎಲ್ಲ ಅವ್ರು ಕ್ಲೀನ್ ಮಾಡ್ಬಿಟ್ಟವ್ರು ಗೈಸ್. ಇವಾಗ ತೊಳೆಯೋದೆಲ್ಲ ಏನಿಲ್ಲ, ಬೇಕರಿ ತುಂಬಾ ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ.
ಟೀ ಹಾಕಿ ಕೊಡಿ ಅಲ್ಲಿ.
ಎರಡು ಟೀನಾ? ಎರಡು ಟೀ ಬೇಕಂತ ಇವಾಗ. ಲೋಟ ಅಣ್ಣ.
ಅಲ್ಲಿ ಗ್ಲಾಸ್ ತಗೊಳ್ಳಿ. ಈಗ ನೋಡಿ ಹೀಗೆ.
ಹಾ, ಸರಿ ಸರಿ.
ಹಾ, ಸಾಕು. ಹಾ, ತಗೊಂಡ ಗಿರಾಕಿ ಕೊಡಿ.
ಇವಾಗ ಗಿರಾಕಿ ಕೊಡ್ಬೇಕಂತ ಅಣ್ಣ ಹೇಳೋರೆ.
Oh, I want to become the next president by selling tea.
ಅದಕ್ಕೆ ಅಣ್ಣ ಎರಡು ಟೀ.
ಒಂದು ಇನ್ನೂ ಒಂದು ಬೇರೆ ಯಾರು?
ಇವ್ರಿಗೊಂದಂತೆ.
ಟೀ ಕಾಫಿ.
ಇನ್ನೊಂದ್ ಟೀ ಬೇಕಂತೆ.
ಇನ್ನೊಂದು ಟೀ. ಹಾ.
ಗೈಸ್, ಫಸ್ಟ್ ಟೈಮ್ ಲೈಫಲ್ಲಿ ಈ ತರ ಟೀ ಅಂಗಡಿಲಿ ಕೆಲಸ ಮಾಡ್ತಾ ಇರೋದು. ಫ್ಯೂಚರ್ ಅಲ್ಲಿ ಏನಾದ್ರು ಟೀ ಅಂಗಡಿ ಇಡ್ಬೇಕಂದ್ರೆ ಇವಾಗಿಂದಾನೆ ಪ್ರಾಕ್ಟೀಸ್ ಆಗ್ತೈತೆ ನೋಡಿ ಗೈಸ್. ನಿಮ್ಗೂ ಟೀ ಬೇಕಂದ್ರೆ ತಗೊಳ್ಳಿ. ಹಾ, ಚಾಯ್ ಚಾಯ್.
ಸ್ಮಾಲ್ ಕೊಡಿ ಅವ್ರಿಗೆ. ಸ್ಮಾಲ್.
ಸ್ಮಾಲ್ ಎಲ್ಲಿದೆ ಅಣ್ಣ?
ಏನು ಇದು ಸ್ಮಾಲ್ ಪ್ಯಾಕೆಟ್.
ಇದು ಸ್ಮಾಲ್ ಪ್ಯಾಕೆಟ್ ಅಂತೆ. ಧೂಮಪಾನ ಆರೋಗ್ಯಕ್ಕೆ ಹಾನಿಕರ ಗೈಸ್, ಆದ್ರೆ ಏನು ಮಾಡಕ್ಕಾಗಲ್ಲ. ಅಣ್ಣನ್ ತೋರ್ಸಿ, ಇವರೇ ಓನರು. ಇನ್ನೊಂದ್ ಬೇಕಂತೆ ಅವ್ರಿಗೆ. ಅಣ್ಣ ಒಂದೇ ಹೇಳಿದ್ರು ನನಗೆ. ತಳಿ ಸರ್. ಹಾ, ಕೊಟ್ಟಿದೀವಿ. ಇವಾಗ ನೆಕ್ಸ್ಟ್ ಕಸ್ಟಮರ್ ಬರಾಗನ ಕಾಯ್ಬೇಕು ಗೈಸ್.
ಅವ್ರಿಗೆ ಕೊಟ್ರ ಅಲ್ಲಿ?
ಅವ್ರಿಗೆ ಅವ್ರು ಬಿಲ್ ಪೇ ಮಾಡ್ತಾವ ಇವಾಗ.
ಗ್ಲಾಸ್ ತಂದಿದ್ಯಾ?
ಹಾ, ಗ್ಲಾಸ್ ಈ ಸೈಡ್ ಐತೆ, ಅದ್ ಬೇಡವಾ? Okay okay. ಸಫಲ್ ಅಂದ್ರೆ ಏನಣ್ಣ? ಗುಟ್ಕಾನ ಎಲ್ಲ ಐತೆ.
ಇದು ಇದು ಇದೆರಡು.
ಇದಾ? ಎಷ್ಟು ಎರಡಂತ? ಇದೇನೋ ಸಫಲ್ ಅಂತೆ ಗೈಸ್, ನಮ್ಗೇನು ಗೊತ್ತಿಲ್ಲ ಇದ್ರ ಬಗ್ಗೆ. ಅಣ್ಣ ತೋರಿಸ್ತಾವ್ರೆ, ಅದನ್ನ ಕೊಡ್ತಾ ಇದೀನಿ ಅಷ್ಟೇ ನಾನು. ಭಯ ದೋ ಸಫಲ್ 10 ರುಪೀಸ್. ಕೇಳೋರ್ ಗೈಸ್, ಕೊಡ್ತೀನಿ ರೀ. ಅಣ್ಣ ಬೇಕರಿ ಒಳಗಡೆನೆ ಬಿಟ್ಕೊಬಿಟ್ಟವ್ರೆ. ಅಣ್ಣನ್ಗೆ thanks ಹೇಳಕ್ ಇಷ್ಟಪಡ್ತೀನಿ. ಅಲ್ಲಿ ತೋರ್ಸು, ಅವರ ಕಡೆ ಕೊಡ್ತಾರೆ ತೋರ್ಸು. ಅಮೌಂಟ್ ಆಮೇಲೆ ಕೊಡ್ತಾರೆ ಗೈಸ್, ವೆಯ್ಟ್ ಮಾಡಿ. ಇವಾಗ ಕರೆಂಟ್ ಹಾಕಿದ್ದಾರೆ.
ಇಲ್ಲಿ ಲೋಟ ಗೀಟ ಎಲ್ಲ ತೊಳೆಯೋಣ ಅಂತ ಬಂದೆ, ಎಲ್ಲ ಅವರೇ ತೊಳೆದಿಟ್ಬಿಟ್ಟವ್ರೆ ಗೈಸ್. ಎಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟವ್ರೆ, ಫ್ರಂಟ್ ಎಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟವ್ರೆ. ಗುಡ್ಸೋಣ ಅಂತ ಬಂದೆ. ಇನ್ನೂ ಸ್ವಲ್ಪ ಬೇಗ ಬರ್ಬೇಕಾಯ್ತಲ್ವ ಅಣ್ಣ?
2 ಗಂಟೆ ಬಂದಿದೆ.
2 ಗಂಟೆ ಬಂದಿದ್ರೆ ಕರೆಕ್ಟ್ ಆಗಿರೋದು, ಎಲ್ಲ ತೊಳೆದ್ಬಿಟ್ಟು ಹೋಗ್ಬೋದಾಯ್ತು. ಇವಾಗ ಅಣ್ಣ ದುಡ್ಡು ಕಮ್ಮಿ ಕೊಡ್ತಾರೆ, ಬೇರೆ ನಾವು ಟೀ ಸಪ್ಪೆ ಕೊಡ್ತಾ ಇದೀವಿ ಅಷ್ಟೇ. ಬರೋ ಬರೋ.
8 ರೂಪಾಯಿ ಒಂದು.
ಪ್ಲೇಯರ್ಸ್ 8 ರೂಪಾಯಿ ಒಂದು.
ಚಾ.
ಹಾ, ಒಂದು ಚಾ ಬೇಕಂತೆ. ಕಮ್ಮಿ ಕೊಡ್ಬೇಕಾ ಜಾಸ್ತಿ ಕೊಡ್ಬೇಕಾ ಗೊತ್ತಿಲ್ಲ, ಹೆಂಗೋ ಕೊಡ್ತಾ ಇದೀನಿ ಒಟ್ನಲ್ಲಿ.
ಏನಕ್ಕೆ ಅನ್ಸುತ್ತೆ ಎಲ್ಲಿ?
ಇದೇನಾ
30 ರೂಪಾಯಿ ಲೆಕ್ಕ ಹಚ್ಕೊಂಡ್ಬಿಡ್ರಿ.
ಚೈನಿ ಕೈನಿ
30 ರೂಪಾಯಿ.
ಅಣ್ಣ? 30 ರುಪೀಸ್. ಓನರೇ ಕೊಡ್ತಾರಂತೆ, ಲೆಕ್ಕ ಬರ್ಸ್ತಾವ್ರ ಗೈಸ್. ಇಲ್ಲಲ್ಲ ಅಕೌಂಟ್ ಇದೆ ಇವ್ರದ್ದು. ಏನ್ ಬೇಕಣ್ಣ? ಯಾ ಯಾ 2 ಚಿಪ್ಸ್ ಬೇಕಂತೆ. ನೋಡಿ ಗೈಸ್, ಸಿಗರೇಟ್ ಯಾವ ತರ ಐತೆ, 2 ಚಿಪ್ಸ್ ತಗೊಳ್ಳಿ ಬ್ರೋ.
25 ಆಗಿದೆ.
ಹಾ ಓಕೆ ಬ್ರೋ, thank you. ಇವಾಗ ಬಿಲ್ ಪೇ ಮಾಡಿದಾರಣ್ಣ.
ಅದೇ ಮತ್ತೆ.
ಕಟ್ ಮಾಡ್ಬೇಕಣ್ಣ?
ಹಾ, ಇಲ್ಲಿದೆ ಬನ್ನಿ, ಸಾಕಿದೆ. ಅಲ್ಲಿ ಇಟ್ಕೊಂಡ್ಬಿಟ್ಟು 4 ಪೀಸ್ ಮಾಡಿ. ಸೈಜ್ ಅಂದ್ರೆ ನಂಗೆ ಸೈಜ್ ಬೇಕಾಗ್ತದೆ.
ಓವನ್ ಅಲ್ಲಿ ಇಡ್ಬೇಕಾ?
ಇಲ್ಲ, ಸೈಜ್ ಬೇಕಾಗ್ತದೆ.
ಬಿಸಿ ಹಾಕ್. ಓಕೆ ಓಕೆ,
ತೊಂದ್ರೆ ಇಲ್ಲ.
ಈ ಸೆಕೆಂಡ್ ಸೋಡಾದ್ಮೇಲೆ ಎತ್ಕೊಡೋದು ಗೈಸ್ ಅಷ್ಟೇ. ನೋಡಿ ಫ್ಯೂಚರ್ ಅಲ್ಲಿ ಬೇಕರಿ ಇಡೋಣ ಅಂತ ಯೋಚನೆ ಮಾಡ್ತಾ ಇದೀನಿ. ಏನಾದ್ರು ಯೂಟ್ಯೂಬ್ ಅಲ್ಲಿ ಏನಾದ್ರು ಸಕ್ಸಸ್ ಆಗ್ಲಿಲ್ಲ ನೆಕ್ಸ್ಟ್ ಇದೇ ಕೆಲಸ ಮಾಡೋದು ಗೈಸ್.
ಅಂಗಡಿಗೆ ಯೂಟ್ಯೂಬ್ ಚಾನಲ್ ಬಂದಿದ್ರ ವಿಡಿಯೋ.
ಅಣ್ಣ
ಅವ್ರಿಗೆ ಏನ್ ಕೇಳಿ?
ಭಯ್ಯ ಕ್ಯಾ ಚಾಯೆ ತೋ ಸಮೋಸ ಬೋಲೆ ಏನಾ? 2 ಸಮೋಸ ಹೇಳೋರು ಗೈಸ್
ಸರಿ.
ಅವ್ರಿಗೇನ. ನೋಡಿ ಮನೋಜ ಕ್ಯಾಮ್ರಾಮ್ಯಾನ್ ಇವತ್ತು ನಮಗೆ 2 ಪ್ಲೇಯರ್ಸ್.
ಪ್ಲೇಯರ್ಸ್ ಬೇಡ, ಲಾತಿ
ಹಾ ಗೊತ್ತು ಗೊತ್ತು.
ಅದೇ.
ಎಷ್ಟಣ್ಣ ಒಂದಾ?
ಚಾ ಒಂದು ದೊಡ್ಡ ವಿಮಲ್ ಒಂದು.
ದೊಡ್ಡ ವಿಮಲ್ ಒಂದು ಚಾನಾ. ಬೈ ಚಾಯ್. ಹಾ, ದೇತಾವ್. ಇದೇನಾ ದೊಡ್ಡದು? 10 ರೂಪಾಯಿದ ಇದು? ಹಾ ಬೈ ವಿಮಲ್.
ನನ್ನ ಬದುಕು ಈ ರೀತಿ ಆಗುತ್ತೆ ಅಂತ ನಾನು ಯೋಚನೆ ಮಾಡೇ ಇರಲಿಲ್ಲ. ಎಲ್ಲವೂ ಚೆನ್ನಾಗೇ ಇತ್ತು. ಒಳ್ಳೆಯ ಗಂಡ, ಎರಡು ಮುದ್ದಿನ ಮಕ್ಕಳು. ಆದರೆ ತಂಬಾಕು ಎಲ್ಲವನ್ನೂ ಕೆಡಿಸ್ಬಿಡ್ತು. ಈಗ ಹರಡ್ತಿರೋ ಈ ಕ್ಯಾನ್ಸರ್ನ ನನ್ನ ಮುಖದಿಂದ ಕತ್ತರಿಸಿ ತೆಗಿಬೇಕಾಗಿದೆ. ಇನ್ನು ಯಾವುದೂ ಮೊದಲಿನ ಥರ ಇರಕ್ಕಾಗಲ್ಲ. ತಂಬಾಕು ನನ್ನ ಬದುಕನ್ನೇ ಸರ್ವನಾಶ ಮಾಡಿಬಿಡ್ತು.
ಖೈನಿ, ಗುಟ್ಕಾ, ತಂಬಾಕು, ಜರ್ದಾ, ಪಾನ್ ಮಸಾಲ ನಿಮ್ಮ ಬದುಕನ್ನು ನಾಶ ಮಾಡುತ್ತವೆ.
ಒಂದು ಪಲ್ಪಿ ಅರೇಂಜ್ ಬೇಕಂತ ಇವಾಗ. ಇದು 25. ಅಮೌಂಟ್ ಸಮಸ್ಯೆಕೆಲ್ಲ ಹೋಗೋದು ಬೇಡ, ಅವ್ರ ಕೈ ಕೊಟ್ಬಿಡೋಣ. ಏ, ಟೀನು ಅಲ್ಲೇನಾ?
ಒನ್ ಟೀ ಒಂದು, ಒಂದು ಟೀ. ಟೀ ತಗೊಳ್ಳಿ ಅಣ್ಣ.
ಹಾ, ಟೀ. ಆನಿಯನ್ ಸಮೋಸ ಅಣ್ಣ, ಆನಿಯನ್ ಸಮೋಸ ಖಾಲಿನಾ?
ಆನಿಯನ್ ಇಲ್ಲ, ಇದು
ಆಲೂ ಇದೆ ಅಣ್ಣ, ಆನಿಯನ್ ಖಾಲಿ.
ಯಾರು?
ಕರೆಕ್ಟ್ ಈ ಸೈಡಿಂದ ಬನ್ನಿ ಅಣ್ಣ. ಎರಡು ಟೀ ಪಾರ್ಸಲ, ಎರಡು ಟೀ ಪಾರ್ಸಲ್ ಮಾಡ್ಬೇಕಂತ ಅಣ್ಣ. ಎರಡು ಟೀ ಪಾರ್ಸಲ್, ಎರಡು ಟೀ ಪಾರ್ಸಲ್ ಅಂತೆ.
ಟೀ ಪಾರ್ಸಲ್ ಹಾಕಿ. ಎರಡು ಟೀ ಪಾರ್ಸಲ್, ಒಂದು 10 ರೂಪಾಯಿ ಟೀ ಪಾರ್ಸಲ್ ಹಾಕಿ. ಏಕೆ ಮಾಡಿದಾರ?
ಇವಾಗ ಪಾರ್ಸಲ್ ಎಲ್ಲ ನಮಗ್ ಬರಲ್ಲ, ಅಣ್ಣ ಮಾಡ್ತಾರೆ. ಕೊಡಲ್ಲ ಅಣ್ಣ, ಪಾರ್ಸಲ್ ಮಾಡೋದ್ ತೋರ್ಸಣ. ನನಗೆಲ್ಲ ಪಾರ್ಸಲ್ ಮಾಡಕ್ ಬರಲ್ಲ.
ಒಂದು 6 ಸಂಬಳ ಹಾಕಿ, 6 ವಿಮಲ್ ಹಾಕಿ, ಸಪ್ಪಲ ಒಂದು, ವಿಮಲ್ ಚಿಕ್ಕ ವಿಮಲ್ 3.
ಇದೊಂದು ಟೀನ ಅಣ್ಣ.
2 ಗ್ಲಾಸ್.
ಇವಾಗ ಪಾರ್ಸಲ್ ಮಾಡ್ಕೊಟ್ರು ಕೊಡ್ತಾ ಇದೀನಿ ನನಗೆ.
ವಿಮಲ್ 3 ಹಾಕಿ. ಕಡೆಗೆ
ಚಾಯ್ ತುಮಾರ ಯಾಕೆ ಅಲ್ಲ.
ಚಟ್ನಿ RMD, ಚಟ್ನಿ RMD ಕಡೆ ಒಂದು ಮಧು ಹಾಕಿ.
RMD.
ಮಧು.
ಮಧು ಒಂದು.
ಕಡೆಗೆ
ಇದು 20 ರೂಪಾಯಿ ಇಸ್ಕೊಳ್ಳಿ.
ಅಣ್ಣ.
ಯಾರ್ದು ಟೀ ಅಂತ ಕೇಳಿ.
ಅಣ್ಣ, 20 ರುಪೀಸ್. ಕ್ಯಾ ಚಾಯ್ ಬೈ?
ಹೇಗೆ ಸ್ಮಾಲ್ ದೋಸೆ
ಒಂದು ಕಿಂಗಾ?
ಸ್ಮಾಲು.
ಅಣ್ಣ, ಇಲ್ಲೊಂದು ಕಿಂಗ್ ಹಂಗೆ.
ಆಯ್ತಾ? ಕಡೆಗೆ ಮತ್ತೆ ಮೀಡಿಯಾ ಎಲ್ಲ ಇದೆ.
ಸರ್.
ತಗೊಳ್ಳಿ, ಕಿಂಗು ಟೀ.
ಓ ಸಾರಿ ಅಣ್ಣ.
ಕೊಟ್ರಾ?
ಹಾ, thank you.
ಈ ಮಕ್ಕಳು ಬಂದ ಕಣೆ, ಈ ಮಕ್ಕಳದಲ್ಲ ಈಗ.
ಬಾರೆ, ಇವ್ರನ್ನೆಲ್ಲ ತರ್ಸೋ, ಹುಡುಗಿರ್ನ ತರ್ಸೋ.
ಒಂದು 20, ಒಂದು ಯಾವ್ದು ಟೀ ಅಲ್ಲ, 35. ಹಾಗೆ. ಚಾಯ್ ಪಾರ್ಸಲ್.
क्या चाय भाई? कनेक्ट.
ಟೀ ಇಲ್ಲೇ ಹಾಕಿ.
कितना लीटर का भाई? 1 लीटर का. क्या कोल्ड चाय, नॉर्मल चाय? ले लो भाई. ಅಣ್ಣ, ವಿಂಗ್ಸಾ? ವಿಂಗ್ಸ್ ಅಣ್ಣ, ಏನೋ ವಿಂಗ್ಸ್ ಬೇಕಂತೆ.
ಯಾವ್ದು ಫಿಕ್ಸಾ?
Wings, wings.
ಯಾವ್ದು? ಎಷ್ಟು? ಎರಡಾ? ಗ್ಲಾಸ್ ಎರಡಾ?
ಅಣ್ಣ, ಕನೆಕ್ಟ್. हाँ भाई, okay, thank you. One tea mint. ತೊಗೊಳ್ಳಿ. ಓಕೆ ಗಾಯ್ಸ್, ಇಷ್ಟೊತ್ತು ತನಕ ಮಾಡಿದೀವಿ. ಇವಾಗ ಬೇರೆ ಅಂಗಡಿಗೆ ಹೋಗೋಣ. ಇವಾಗ ಹೊಸ ಸ್ಟಾಕ್ ಬಂದಿರೋದು ಗೈಸ್ ಇದೆಲ್ಲ. ಅಣ್ಣ, ಡೈಲಿ ಬರುತ್ತೆ ಸ್ಟಾಕು? ಡೈಲಿ ಬರುತ್ತಂತೆ. ಹಾ, ಡೈಲಿ ಖಾಲಿ ಆಗಿರೋದಕ್ಕೆ ಸ್ಟಾಕ್ ತರಿಸ್ತಾರೆ. ಅದು ಇನ್ನೇನಿಗೋ ತರಿಸ್ತಾರಲ್ಲ. ಹಾಗೆ ಗೈಸ್, ಇವಾಗ ಬೇರೆ ನೆಕ್ಸ್ಟ್ ಅಂಗಡಿಗೆ ಹೋಗೋಣ. ಅಣ್ಣ, ಇವಾಗ ಕೆಲಸ ಮುಗೀತು, ನೆಕ್ಸ್ಟ್ ಅಂಗಡಿಗೆ ಹೋಗ್ಬೇಕು ನಾವು. ಹೆಂಗ್ ಕೆಲಸ ಹೆಂಗ್ ಮಾಡ್ದೆ ಅಣ್ಣ ನಾನು? ಅಣ್ಣ, ಚೆನ್ನಾಗಿಲ್ಲ ಮಾಡ್ಲಿಲ್ಲ ಅಂದ್ರೆ ಚೆನ್ನಾಗಿ ಮಾಡ್ದೆ ಅಂತ ಹೇಳು.
ಇಲ್ಲ, ಐಟಮ್ ಬಗ್ಗೆ ಗೊತ್ತಿಲ್ಲಲ್ಲ, ಹಾಗೆ ಇದಾಗತ್ತೆ. ಆದ್ರೂ ಪರವಾಗಿಲ್ಲ, ಚೆನ್ನಾಗಿ ಮಾಡಿದ ಹುಡುಗ. ನಮ್ ಕಡೆಯಿಂದ ಏನಾಗುತ್ತೆ ಅದನ್ನ ಕೊಡ್ತೀನಿ.
ಓಕೆ ಅಣ್ಣ.
Thanks.
Thanks ಅಣ್ಣ. ಇವಾಗ ಅಣ್ಣ ಎಷ್ಟು ಕೊಡ್ತಾರೆ ಅಂತ ನೋಡೋಣ.
ಹಾ?
300 ರೂಪಾಯಿ ಕೊಟ್ಟಿದ್ದೀನಿ.
ಅಣ್ಣ 300 ರೂಪಾಯಿ ಕೊಟ್ಟವ್ರೆ ಗೈಸ್.
ಕೆಲಸ ಮಾಡಿದ್ರೆ 600 ರೂಪಾಯಿ ಕೊಡ್ತೀನಿ.
Thank you ಅಣ್ಣ. ಅದೊಂದೇ ಅಂಗಡಿ ಗೈಸ್ ನಾವು ಕೆಲಸ ಮಾಡಿದ್ದು. ಅವ್ರು 300 ರೂಪಾಯಿ ಕೊಟ್ಟಿರೋದು ಮಾತ್ರ ಇದೆ ನಮ್ಮ ಹತ್ರ. ಇನ್ನು ಮಿಕ್ಕಿದ ಕಡೆ ಎಲ್ಲ ರಿಜೆಕ್ಟ್ ಮಾಡ್ಬಿಟ್ರು, ಬೇಡ ಅಂತ ಹೇಳಿದ್ರು, ಓನರ್ ಇಲ್ಲ ಅಂತ ಕೆಲವೊಬ್ರು ಹೇಳ್ಬಿಟ್ರು. ಆ 300 ರೂಪಾಯಿನ ಏನ್ ಮಾಡ್ತೀವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀವಿ.
ಮುಂದೆ ನೆಕ್ಸ್ಟ್ ವಿಡಿಯೋ ಹಾಕ್ತೀವಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋ ತನಕ okay, take care, bye bye, tata.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ, ಕಸ್ತೂರಿ ಕನ್ನಡ.